Hi, welcome back to my channel E Badukigagi ಸ್ವಾಗತ. ಇವತ್ತಿನ Ase ಧಾರಾವಾಹಿ ಅಪ್ಡೇಟ್ಸ್ ತಿಳಿಯೋಣ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ Ase ಧಾರಾವಾಹಿಯಲ್ಲಿ ರೆಸ್ಟೋರೆಂಟಲ್ಲಿ ಶ್ರುತಿ ಸರ್ವ್ ಮಾಡೋದು ಲೇಟಾಗಿದ್ದಕ್ಕೆ ಪಬ್ಲಿಕ್ ಕೂಗಾಡ್ತಾರೆ. ಆವಾಗ ನೀತು ಬಂದು, ಎಷ್ಟೊತ್ತು ಕೇಳ್ತಾ ಇರೋದು ಕೇಳಿಸ್ತಾ ಇಲ್ವಾ, ಸ್ಪೂನ್ ಕೊಡೋಕ್ಕೆ ಎಷ್ಟೊತ್ತು ಬೇಕು ಅಂತ ಹೇಳಿ ತಾನೇ ತೆಗೆದು ಸ್ಪೂನ್ ಟೇಬಲ್ಗೆ ಕೊಡ್ತಾಳೆ. ಆವಾಗ ರವಿ, ನೋಡು ಪಬ್ಲಿಕ್ ಕೂಗಾಡಿದ್ರು ಅಂತ ಹೇಳಿ ಸ್ವತಃ ತಾನೇ ಬಂದರು ನೀತು ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಶ್ರುತಿ, ಕೊಡಲಿ ಬಿಡು, ಪ್ರಾಫಿಟ್ ಎಲ್ಲ ಅವರೇ ತಾನೇ ಇಟ್ಕೊಂಡು ನನಗೆ ಸಂಬಳ ಮಾತ್ರ ಕೊಡೋದು ಅಂತ ಹೇಳ್ತಾಳೆ. ಸರಿ, ನನಗೆ ಇವಾಗ ಸೂಪ್ ಮಾಡಿಕೊಡು, ನಾನು ಅದನ್ನು ಕುಡಿದ ತಕ್ಷಣ ಫುಲ್ ಆನ್ ಎನರ್ಜಿ ಬರಬೇಕು ಅಂತ ಹೇಳಿದಾಗ ಹೋಗಿ ನೀತು ಹತ್ರ ಬಿಲ್ ಹಾಕ್ಸ್ಕೊಂಬ ಅಂತ ಹೇಳಿ ರವಿ ಹೇಳ್ತಾನೆ. ಆವಾಗ ಆವಾಗ ಶ್ರುತಿ, ಏನು ಬೇಕಾಗಿಲ್ಲ, ನೀ ಏನು ಮಾಡಬೇಕಾಗಿಲ್ಲ, ನಾನು ಬೇರೆ ರೆಸ್ಟೋರೆಂಟ್ಗೆ ಹೋಗಿ the best chef ಮಾಡಿರೋ ಸೂಪನ್ನು ಕುಡ್ಕೊಂಡು ಬರ್ತೀನಿ ಅಂತ ಹೇಳಿದಾಗ ರವಿ, ಆ ಈ ಏರಿಯಾದಲ್ಲಿ ನಾನೇ ಬೆಸ್ಟ್ ಶೆಫ್ ಅಂತ ಹೇಳ್ತಾ ಇದ್ದಿ, ಇವಾಗೇನು ಅಂತ ಅಂದಾಗ, ಹಾಂ ಹೇಳ್ತಾ ಇದ್ದೆ ಅದು ಅವಾಗ, ಈಗ ಕೆಲಸ ಮಾಡ್ತಾ ಇದ್ದೀನಿ ಈಗಲ್ಲ, ಏ ಹೋಗೋ ಬಾಯ್ ಅಂತ ಹೇಳಿ ಶ್ರುತಿ ಹೊರಟಿರ್ತಾಳೆ. ಶ್ರುತಿ ಪನ್ನೀರ್ ಮಂಚೂರಿ ರೆಡಿ ಅಂತೇಳಿ ರವಿ ಕೂಗ್ತಾನೆ. ಹಾಂ ಬಂದೆ ಅಂತ ಹೇಳಿ ಶ್ರುತಿ ಹೋಗಿ ಪನ್ನೀರ್ ಮಂಚೂರಿ ತಗೊಂಡು ಸರ್ವ್ ಮಾಡ್ತಾಳೆ. ಮತ್ತು ರವಿ ಅನ್ಕೊತಾನೆ, ಮನೆಯಲ್ಲಿ ನನ್ನ ಅಷ್ಟೊಂದು ಗೋಳು ಹೊಯ್ಕೊತೀಯ, ಇವಾಗಿದೆ ನಿನಗೆ ಮಾರಿ ಹಬ್ಬ ಅಂತ ಹೇಳಿ. ಇನ್ನು ಈ ಕಡೆ ಚೇತು ಮತ್ತು ಸೂರ್ಯ ರೋಡ್ ಬಾಜು ಕಾರನ್ನು ಸೈಡ್ಗೆ ಹಾಕ್ಕೊಂಡು ಸೇಬೆಹಣ್ಣು ತಿಂತಾ ನಿಂತಿರ್ತಾರೆ. ಆವಾಗ ಟ್ರಾಫಿಕ್ ಪೊಲೀಸ್ ಇನ್ಸ್ಪೆಕ್ಟರ್ ಅರುಣ್ ಬೈಕಲ್ಲಿ ಫೋನಲ್ಲಿ ಮಾತಾಡ್ತಾ ಹೆಲ್ಮೆಟ್ ಹಾಕದೆ ಬರ್ತಾ ಇರ್ತಾರೆ. ಅದನ್ನು ನೋಡಿಬಿಟ್ಟು ಸೂರ್ಯ, ಇವನು ಟ್ರಾಫಿಕ್ ಇನ್ಸ್ಪೆಕ್ಟರ್ ಅಲ್ವಾ ಅಂತೇಳಿ ಮೊಬೈಲ್ ತಗೊಂಡು ವಿಡಿಯೋ ಮಾಡೋಕ್ಕೆ ಶುರು ಮಾಡ್ತಾನೆ. ಆವಾಗ ಚೇತು, ಅದನ್ಯಾಕೋ ವಿಡಿಯೋ ಮಾಡ್ತಿದ್ದೀಯಾ ಅಂತ ಕೇಳಿದಾಗ, ನಮಗೆಲ್ಲ ಬಿಲ್ ಹಾಕ್ತಾನೆ, ಎಲ್ಲಂದರಲ್ಲಿ ಕೈ ಹೊಡೆದು ಇವಾಗಿದೆ ಅವನಿಗೆ ಮಾರಿ ಹಬ್ಬ ಅಂತ ಹೇಳಿ ವಿಡಿಯೋ ಮಾಡ್ತಾನೆ. ಆವಾಗ ಚೇತು, ಸೂರ್ಯ ರೂಲ್ಸ್ ಎಲ್ಲ ನಮ್ಮಂಥವ್ರಿಗೂ ಅಂತ ಹೇಳಿದಾಗ ಸೂರ್ಯ, ಯಾಕೆ ಅವನೇನು ಬೇರೆ ದೇಶದಲ್ಲಿದ್ದಾನ, ಇಲ್ಲಿ ಎಲ್ಲರಿಗೂ ಒಂದೇ ರೂಲ್ಸು, ಪೊಲೀಸು ಅವನಿಗೂ ಅದೇ ರೂಲ್ಸು, ಡ್ರೈವರ್ಸ್ ನಮಗೂ ಅದೇ ರೂಲ್ಸು ಅಂತ ಹೇಳ್ತಾನೆ. ಆವಾಗ ಚೇತು, ನೀ ಆ ವಿಡಿಯೋ ಡಿಲೀಟ್ ಮಾಡಪ್ಪ ಫಸ್ಟು ಅಂತ ಹೇಳಿ ಫೋರ್ಸ್ ಮಾಡ್ತಾನೆ. ಆವಾಗ ಸೂರ್ಯ, ನೀನು ತೆಗೆದ್ಬಿಟ್ಟ ಅಂದರೆ ಸುಮ್ಮನೆ ನಿಂತ್ಕೋತೀಯ ಸೈಲೆಂಟಾಗಿ ಸ್ವಲ್ಪ ಹೊತ್ತು ಅಂತ ಹೇಳಿ ವಿಡಿಯೋನ ಶೂಟ್ ಮಾಡ್ತಾನೆ. ಆ ಟ್ರಾಫಿಕ್ ಪೊಲೀಸು ನೋ ಪಾರ್ಕಿಂಗ್ ಜಾಗದಲ್ಲಿ ಬೈಕನ್ನು ನಿಲ್ಲಿಸ್ಬಿಟ್ಟು ಮೆಡಿಷನ್ ತರೋಕೆ ಅಂತ ಮೆಡಿಕಲಿಗೆ ಹೋಗ್ತಾನೆ. ಆವಾಗ ಸೂರ್ಯ, ಸೂಪರ್ ಕಣೋ, ಎರಡನೇ ಸಾಕ್ಷಿನೂ ಸಿಕ್ಬಿಡ್ತು ಅಂತ ಹೇಳ್ತಾನೆ. ಆವಾಗ ಏ ಸೂರ್ಯ ಬೇಡ ಕಣೋ ಅಂತ ಹೇಳಿ ಚೇತು ಹೇಳ್ತಾನೆ. ಸೂರ್ಯ, ಸುಮ್ಮನೆ ನಿಂತ್ಕೊಳ್ಳೋ ನೀನು, ನೋ ಪಾರ್ಕಿಂಗ್ ಜಾಗದಲ್ಲಿ ನಮ್ಮ ಕಾರನ್ನ ತಗೊಂಡೋಗಿ ನಿಲ್ಲಿಸಿದ್ರೆ ಸುಮ್ಮನೆ ಇರ್ತಾನ, ದೊಡ್ಡದಾಗಿ ದೊಡ್ಡ ದೊಡ್ಡ ಬಿಲ್ಗಳನ್ನೆಲ್ಲ ಹಾಕಲ್ವಾ ಅಂತ ಹೇಳಿ ಹೇಳ್ತಾನೆ. ಹಾಗೆ ಕಾರ್ ಡಿಕ್ಕಿಲಿರ್ತಕ್ಕಂಥ ಬೀಗ ಮತ್ತು ಚೈನನ್ನು ತೊಗೊಂಡು ಬರ್ತಾನೆ. ಇದೇನಕ್ಕೋ ಇದನ್ನೇದಕ್ಕೋ ಕಾರಲ್ಲಿ ಇಟ್ಕೊಂಡಿದೀಯಾ ಅಂತ ಚೇತು ಕೇಳ್ತಾನೆ. ಮನೆ ಬೀಗ ಹಾಕೋಕ್ಕೆ ಗೇಟ್ಗೆ ಅಂತ ಹೇಳಿ ತೊಗೊಂಡಿದ್ದೆ, ಆದರೆ ಅದನ್ನು ಇದನ್ನು ತಗೊಂಡು ಅವ್ನ ಬೈಕನ್ನು ಲಾಕ್ ಮಾಡ್ತೇನೆ ನೋಡ್ತಾ ಇರು ಅಂತಾನೆ. ಆವಾಗ ಚೇತು, ಬೇಡ ಕಣೋ, ಪೊಲೀಸರ ಸಹವಾಸ ನಮ್ಗೆ ಯಾಕೋ ಅಂತ ಹೇಳ್ತಾನೆ. ಸೂರ್ಯ, ಬಾಯಿ ಮುಚ್ಕೊಂಡು ಸ್ವಲ್ಪ ನಿಂತ್ಕೊತೀಯಾ, ನಾನು ಯಾವನ ಮಾತು ಕೇಳೋದಿಲ್ಲ, ನಿನಗೆ ಗೊತ್ತು ಅದು, ನೋಡಿ ಇವಾಗ ಮಜಾನ ಅಂತ ಹೇಳಿ ಚೈನನ್ನು ತಗೊಂಡೋಗ್ಬಿಟ್ಟು ಇನ್ಸ್ಪೆಕ್ಟರ್ ಬೈಕಿಗೆ ಚೈನನ್ನು ಹಾಕಿಬಿಟ್ಟು ಬಂದು ಸೈಡಿಗೆ ನಿಂತ್ಕೊತಾನೆ. ಆವಾಗ ಮೆಡಿಷನ್ ತೊಗೊಂಡು ಅರುಣ್ ವಾಪಸ್ ಬಂದು ಬೈಕ್ ಹತ್ರ ಬೈಕ್ ಸ್ಟಾರ್ಟ್ ಮಾಡೋಕೆ ಹೋಗ್ತಾನೆ. ಚೈನ್ ಹಾಕಿರೋದನ್ನು ನೋಡಿಬಿಟ್ಟು ನೋಡ್ತಾ ಇರ್ತಾನೆ ಆ ಕಡೆ ಈ ಕಡೆ. ಆವಾಗ ಸೂರ್ಯ, ಲಾಕ್ ಆಗಿದೆ ಅಂತ ನೋಡ್ತಾ ಇದ್ದೀರಾ ಸರ್, ನಾನೇ ಸರ್ ಲಾಕ್ ಮಾಡಿದ್ದು ಅಂತ ಹೇಳ್ತಾನೆ. ಆವಾಗ ಅರುಣ್ ಕೋಪದಿಂದ, ನನ್ನ ಗಾಡಿನೇ ಲಾಕ್ ಮಾಡಿದೀಯಾ, ಯಾಕೋ ಲಾಕ್ ಮಾಡಿದೀಯಾ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಸೂರ್ಯ, ನೋ ಪಾರ್ಕಿಂಗ್ ಜಾಗದಲ್ಲಿ ಗಾಡಿ ನಿಲ್ಲಿಸ್ಬಿಟ್ರೆ ನಾವು ಸುಮ್ಮನೆ ಇರ್ತೀರಾ ಸರ್ ನೀವು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆವಾಗ ಅರುಣ್ ಬೋರ್ಡ್ ನೋಡಿಬಿಟ್ಟು, ನಾನು ನೋ ಪಾರ್ಕಿಂಗ್ ಅನ್ನೋದನ್ನು ನೋಡಲಿಲ್ಲ ಅಂತ ಹೇಳಿ ಸೂರ್ಯನ ಕಡೆ ಬರ್ತಾನೆ. ಆವಾಗ ಸೂರ್ಯ, ನಾವು ನೋ ಪಾರ್ಕಿಂಗ್ ಜಾಗದಲ್ಲಿ ನಿಲ್ಲಿಸಿದರೆ ಸುಮ್ಮನೆ ಇರ್ತೀರಾ ಸರ್ ನೀವು, ನಮಗೊಂದು ರೂಲ್ಸು ನಿಮ್ಗೊಂದು ರೂಲ್ಸಾ ಅಂತ ಹೇಳ್ತಾನೆ. ನೋಡು, ನಾನು ಎಮರ್ಜೆನ್ಸಿನಲ್ಲಿದ್ದೀನಿ ಅಂತ ಹೇಳಿದಾಗ, ಎಲ್ಲರಿಗೂ ಎಮರ್ಜೆನ್ಸಿ ಇರುತ್ತೆ ಸರ್ ಅಂತ ಸೂರ್ಯ ಅಂತಾನೆ. ಏನು ಬೇಕು ಅಂತಾನೆ ಗಲಾಟೆ ಮಾಡ್ತಿದ್ಯಾ ನೀನು ಅಂತೇಳಿ ಅರುಣ್ ಹೇಳ್ತಾನೆ. ಆವಾಗ ಸೂರ್ಯ, ಗಲಾಟೆನೂ ಇಲ್ಲ ಕರಾಟೆನೂ ಇಲ್ಲ ಸರ್, ನೀವು ಮಾಡಿರೋ ರೂಲ್ಸನ್ನು ನಿಮಗೆ ಮನವರಿಕೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾನೆ. ಸರ್, ಈ ತಪ್ಪನ್ನು ನಾವು ಮಾಡಿದರೆ ಇಷ್ಟುದ್ದ ಬಿಲ್ ಹಾಕ್ತೀರಾ, ಗಾಡಿನ ಎಳ್ಕೊಂಡು ಹೋಗ್ತೀರಾ, ಸೀಸ್ ಮಾಡೋಕ್ಕೆ ಹೋಗ್ತೀರಾ, ನಾವು ಮಾಡಿದರೆ ತಪ್ಪು, ಈ ರೂಲ್ಸ್ ನಿಮಗೆ ಅಪ್ಲೈ ಆಗಲ್ವಾ ಅಂತೇಳಿ ಸೂರ್ಯ ಕೇಳ್ತಾನೆ. ಆವಾಗ ಪಬ್ಲಿಕ್ ಎಲ್ಲ ಸೇರ್ಕೋತಾರೆ. ಕರೆಕ್ಟಾಗಿ ಮಾಡಿದ್ದೀರಾ ಸರ್, ಬೀದಿ ಬೀದಿಲಿ ನಿಂತು ನಮಗೆ ತಪ್ಪುಗಳನ್ನ ಕಂಡುಹಿಡಿದು ಫೈನೆಲ್ಲ ಹಾಕ್ತೀರಾ, ನೀವು ಮಾಡಿದರೆ ಇದು ತಪ್ಪಲ್ವಾ ಅಂತೇಳಿ ಪಬ್ಲಿಕ್ ಎಲ್ಲ ಕೇಳ್ತಾರೆ. ಇನ್ಸ್ಪೆಕ್ಟರ್ ಅರುಣ್, ನಾನು ಸ್ವಲ್ಪ ಎಮರ್ಜೆನ್ಸಿನಲ್ಲಿದ್ದೀನಿ, ಮರ್ಯಾದೆಯಾಗಿ ಬೀಗ ತೆಗೆದ್ಬಿಡು, ಇಲ್ಲ ಅಂದರೆ ಸರಿ ಇರಲ್ಲ, ನಾನೇನು ಮಾಡ್ತಾನೋ ನನಗೆ ಗೊತ್ತಿಲ್ಲ ಅಂತೇಳಿ ಧಮಕಿ ಹಾಕ್ತಾನೆ. ಪಬ್ಲಿಕ್ಸು, ಏನು ಸರ್ ಧಮಕಿ ಹಾಕ್ತಾ ಇದ್ದೀರಾ, ಹೆದರಿಕೆ ತೋರಿಸ್ತಾ ಇದ್ದೀರಾ ಅಂತೇಳಿ ಹೇಳ್ತಾರೆ. ಆವಾಗ ಸೂರ್ಯ, ಇಷ್ಟೇ ಅಲ್ಲ, ಬೈಕಲ್ಲಿ ಫೋನನ್ನು ಕಿವಿಗಂಟಿಸ್ಕೊಂಡು ಹೆಲ್ಮೆಟ್ ಹಾಕದೆ ಬರ್ತಾಯಿದ್ರು, ಇದನ್ನು ಈ ತಪ್ಪನ್ನು ನಾವೇ ಮಾಡಿದರೆ ಸುಮ್ಮನೆ ಇರ್ತಾರಾ, ಇಷ್ಟಿಷ್ಟುದ್ದ ಕಿಲೋಮೀಟರ್ ಗಟ್ಟಲೆ ಬಿಲ್ಲನ್ನು ಬರೆದು ಬರೆದು ಬಿಲ್ ಹಾಕ್ತಾರೆ ಅಂತ ಹೇಳ್ತಾನೆ. ಆವಾಗ ಚೇತು, ಏ ಸೂರ್ಯ, ಬೇಡದಿರೋ ಗಲಾಟೆ ನಮಗೆ ಯಾಕೋ, ಕೀ ಕೊಡು ಅಂತ ಹೇಳಿ ಸೂರ್ಯನ ಜೇಬಿಂದ ಕೀ ಎತ್ಕೊಂಡೋಗಿ ಇನ್ಸ್ಪೆಕ್ಟರ್ ಬೈಕನ್ನು ಕೀ ತೆಗೆದ್ಬಿಟ್ಟು ತಂದು ಬೈಕನ್ನು ನಿಲ್ಲಿಸ್ತಾನೆ. ಅವನು ಅವನ್ನ ತಳ್ಳಿ ಬೈಕನ್ನು ಹತ್ಕೊಂಡು ಹೋಗ್ತಾನೆ. ನೋಡ್ಕೊತೀನಿ ಅಂತ ಹೇಳಿ ಗುರಾಯಿಸ್ಕೊಂಡು ಹೋಗ್ತಾನೆ. ಸೂರ್ಯ ಅದನ್ನು ನೋಡಿಬಿಟ್ಟು, ನೋಡು ಇಷ್ಟೆಲ್ಲ ಆದ್ರೂ ಅವನಿಗೆ ಸೊಕ್ಕು ಕಡಿಮೆ ಆಗಿಲ್ಲ ಅಂತ ಹೇಳ್ತಾನೆ. ಈ ಕಡೆ ಮನೆಯಲ್ಲಿ ಶಾಂತಿ ಮನೋಜ್ ಏನೋ ನೋಡ್ತಾ ಕೂತಿರ್ತಾರೆ. ಅದೇ ಟೈಮ್ಗೆ ಸರಿಯಾಗಿ ರಂಗನಾಥನ್ ಫ್ರೆಂಡ್ ಕೇಶವಮೂರ್ತಿ ಮತ್ತು ಅವನ ಹೆಂಡತಿ ಸುಂದ್ರಿ ಅವ್ರ ಮನೆಗೆ ಬರ್ತಾರೆ. ಎಲ್ಲರೂ ಪರಸ್ಪರ ಯೋಗಕ್ಷೇಮ ವಿಚಾರಿಸ್ಕೋತಾರೆ. ಸುಂದ್ರಿ ಮತ್ತು ಕೇಶವ ಮೀನಾಗೆ ಒಂದು ತಟ್ಟೆ ಕೊಡೋಕೆ ಹೇಳ್ತಾರೆ. ಅವ್ರು ತಂದಿರತಕ್ಕಂತಹ ಎಲ್ಲ ಹಣ್ಣು ಹಂಪಲು ತಾಂಬೂಲನ್ನು ತಟ್ಟೆಯಲ್ಲಿ ಜೋಡಿಸ್ಕೊಂಡು ಶಾಂತಿ ಮತ್ತು ರಂಗನಾಥ್ಗೆ ಕೊಡ್ತಾರೆ ಅದನ್ನು. ಕೇಶವ, ರಂಗ, ನಾನು ಅವತ್ತು ನಿಮ್ಮ ಮನೆಗೆ ಬಂದಾಗ ಎಲ್ಲ ನಂಬಿಕೆನ ಕಳ್ಕೊಂಡಿದ್ದೆ ಕಣೋ, ಇನ್ನೆಲ್ಲ ಮುಗ್ದು ಹೋಯಿತು ಅಂತೇಳಿ ಎಲ್ಲ ಭರವಸೆಗಳನ್ನ ಕಳ್ಕೊಂಡಿದ್ದೆ ನನ್ನ ಮಗಳು ಮನೆ ಬಿಟ್ಟು ಹೋದಾಗ. ಇವತ್ತು ನಾನು ತುಂಬ ಖುಷಿಯಾಗಿದ್ದೀನಿ ಅಂತ ಹೇಳ್ತಾನೆ. ಹಾಗೆ ಸುಂದ್ರಿ ಕೂಡ, ನಾವು ಇನ್ಮೇಲೆ ತಲೆ ಎತ್ಕೊಂಡು ಓಡಾಡೋಕ್ಕಾಗಲ್ಲ, ನಾವಿರೋದಕ್ಕಿಂತ ದೇವ್ರ ಪಾದ ಸೇರೋದೇ ಒಳ್ಳೆಯದು ಅಂತೇಳಿ ತೀರ್ಮಾನ ಕೂಡ ಮಾಡಿದ್ವಿ ನಾವು ಅಂತ ಹೇಳ್ತಾಳೆ. ಆವಾಗ ರಂಗನಾಥ, ಏನಮ್ಮ ಏನಮ್ಮ ಈ ಥರ ಮಾತಾಡ್ತಿದ್ದೀರಾ ಅಂದಾಗ, ಹೌದಣ್ಣ, ನಾವು ಅವತ್ತು ಇರೋ ಪರಿಸ್ಥಿತಿನೇ ಅಂಥದ್ದು, ಆದರೆ ಇವತ್ತು ನಾವು ಸಂತೋಷವಾಗಿದ್ದೀವಿ ಅಂದರೆ ಅದಕ್ಕೆ ಕಾರಣ ಸೂರ್ಯ ಮತ್ತು ಮೀನಾ ಅಂತ ಹೇಳ್ತಾರೆ. ಆವಾಗ ಸೂರ್ಯ, ಅಯ್ಯೋ ಅಂಥದ್ದೇನು ಮಾಡಿದ್ವಿ ನಾವು, ಈ ಥರ ಎಲ್ಲ ಮಾತಾಡ್ತಿದ್ದೀರಲ್ಲ ಅಂತ ಅಂದಾಗ ಕೇಶವ, ನಮ್ಮ ಮನೆ ಮನೆತನದ ಗೌರವ ಎಲ್ಲ ಕಾಪಾಡಿ ಕಣ್ಣೀರು ಒರೆಸಿ ತುಟಿಲಿ ನಗು ತರೋ ಹಾಗೆ ಮಾಡಿದಲ್ಲಪ್ಪ, ಇದು ಸಾಕಾ ಅಂತ ಹೇಳಿ ಹೇಳ್ತಾನೆ. ಮತ್ತು ಕೇಶವ, ರಂಗ ನಿನ್ನ ಮಗ ವಯಸ್ಸಿನಲ್ಲಿ ಚಿಕ್ಕವನೇ, ಆದರೆ ಮನಸ್ಸಿನಲ್ಲಿ ತುಂಬ ದೊಡ್ಡವನು ಕಣೋ. ಈಗ ನನ್ನ ಮಗಳ ಮದುವೆ ಆಗ್ತಾ ಇದೆ, ಈ ಮದುವೆ ನಡೆಯೋದಕ್ಕೆ ಕಾರಣನೇ ಇವರು ಅಂತ ಹೇಳಿ ಹೇಳ್ತಾನೆ. ಆವಾಗ ಶಾಂತಿ, ಓಹೋ, ಈಗ ಮಾಡ್ತಿರೋ ಕೆಲಸದ ಜೊತೆಗೆ ದಲ್ಲಾಳಿ ಕೂಡ ಶುರು ಮಾಡ್ಕೊಂಡಿದ್ದೀರಾ ನೀವು ಅಂತ ಹೇಳಿ ಹೇಳ್ತಾಳೆ. ಆವಾಗ ರಂಗನಾಥ, ಅವ್ರು ಮಾಡ್ತಾ ಇರೋದು ದಲ್ಲಾಳಿ ಅಲ್ಲ ಕಣೆ, ದಳವಾಯಿಗಳ ಕೆಲಸ ಅಂತ ಹೇಳಿ ಹೇಳ್ತಾನೆ. ಆವಾಗ ಸೂರ್ಯ, ಹೇಳಲಿ ಬಿಡು ದೇವ್ರೇ, ನಾವು ಮಾಡಿರೋ ಕೆಲಸದಿಂದ ಕೇಶವ ಅಂಕಲ್ ಖುಷಿಯಾಗಿದ್ದಾರೆ, ಇವರು ಇಂಥ ಕೆಲಸನೂ ಮಾಡ್ತಾರಾ ಅಂತ ಹೇಳಿ ನೆನೆಸ್ಕೊಂಡು ಸಕ್ಕರೆ ಕೂಡ ಖುಷಿಯಾಗಿದ್ದಾರೆ ನೋಡಪ್ಪ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಹಾಗೆ ಸೂರ್ಯ, ನಮ್ಮಿಂದ ಒಟ್ಟಿನಲ್ಲಿ ಎಲ್ಲರೂ ಖುಷಿಯಾಗಿದ್ದಾರೆ, ನಮ್ಮಿಂದ ಒಂದು ಸಂಸಾರ ಹಾಳಾಗಲ್ಲ ಅಂತ ನಮಗೆ ತುಂಬ ಖುಷಿ ಇದೆ ಅಲ್ವೇನೆ ಮೀನಾ ಅಂತೇಳಿ ಮೀನಾಗೆ ಸೂರ್ಯ ಹೇಳ್ತಾನೆ. ರಂಗನಾಥ, ಕೇಶವ ಮದುವೆ ಡೇಟು ಫಿಕ್ಸ್ ಆಯಿತಾ ಅಂತ ಹೇಳಿ ಕೇಳಿದಾಗ, ಹ್ಞೂ ಕಣೋ ಫಿಕ್ಸ್ ಆಯಿತು, ಲಗ್ನಪತ್ರಿಕೆ ಪ್ರಿಂಟ್ ಮಾಡೋಕೆ ಕೊಟ್ಟಿದ್ದೀವಿ, ಮೊದಲೇ ಲಗ್ನಪತ್ರಿಕೆ ನಾನೇ ಮನೆಗೆ ತಂದು ಕೊಡ್ತೀವಿ ಅಂತೇಳಿ ಕೇಶವ ಹೇಳ್ತಾನೆ. ಕೇಶವನ ಹೆಂಡತಿ ಕೂಡ ರಂಗನಾಥ್ ಮತ್ತು ಶಾಂತಿನ, ಶಾಂತಕ್ಕ ಮದುವೆಗೆ ಖಂಡಿತ ನೀವೆಲ್ಲರೂ ಬರಬೇಕು ಅಂತ ಹೇಳಿದಾಗ ಶಾಂತಿ, ಮದುವೆ ಅಂದಮೇಲೆ ಬರದೇ ಇರೋಕ್ಕಾಗುತ್ತೆ, ಬರ್ತೀವಿ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಶಾಂತಮ್ಮ, ನನಗೆ ಹತ್ರದವರು ಅಂತೇಳಿ ತುಂಬ ಜನ ಇದ್ದಾರೆ, ಆದರೆ ಅವರೆಲ್ಲರಿಗಿಂತ ಮೊದಲು ನೆನಪಿಗೆ ಬರೋದು ನನ್ನ ಸ್ನೇಹಿತ ರಂಗ, ಹಾಗೆ ನೀವು ಅಂತೇಳಿ ಕೇಶವ ಹೇಳ್ತಾನೆ. ಹಾಗೆ ಸೂರ್ಯ, ಅಂಕಲ್ ನಾವೆಲ್ಲ ಬರ್ತೀವಿ, ಮದುವೆನ ನೋಡ್ತಾ ಇರಿ, ಧಾಮ್ ಧೂಮ್ ಅಂತ ಹೇಳಿ ತುಂಬ ವಿಜೃಂಭಣೆಯಿಂದ ಮಾಡ್ತೀವಿ ಅಂತ ಹೇಳಿದಾಗ ಮನೋಜ, ಅಯ್ಯೋ ಅದೇನೋ ಧಾಮ್ ಧೂಮ್ ಅಂತ ಹೇಳಿ ಮದುವೆನ ಸೈಲೆಂಟಾಗಿ ಮದುವೆ ಥರ ಮದುವೆ ಮನೆಯಲ್ಲಿ ಮಾಡಬೇಕು ಅಂತ ಹೇಳ್ತಾನೆ. ಆವಾಗ ಸೂರ್ಯ, ಲೇ ನೀನು ಮಾಡಿರೋ ಜೋಕಿಗೆ ಸಕ್ಕರೆ ಒಬ್ಬರೇ ನಕ್ಕಿರೋದು ಕಣೋ, ನಂದೊಂದು ಎಲ್ಲಿರಲಿ ಅಂತೇಳಿ ಮಾತಾಡಬೇಡ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಕೇಶವ, ಸೂರ್ಯ ನಮಗೆ ಗಂಡು ಮಕ್ಕಳಿಲ್ಲ, ನಿನ್ನನ್ನೇ ನಂಬಿದ್ದೀನಪ್ಪ, ಸೂ ನೀನು ಮತ್ತು ಮೀನಾ ಮುಂದೆ ನಿಂತ್ಕೊಂಡು ಎಲ್ಲ ನೋಡ್ಕೋಬೇಕು ಅಂತ ಹೇಳಿದಾಗ, ಅಯ್ಯೋ ಅಂಕಲ್ ಹೇಳಬೇಕಾ, ನಾವೆಲ್ಲ ಮಾಡ್ತೀವಿ, ಮದುವೆಗೆ ಬೇಕಾಗಿರೋ ಡೆಕೋರೇಷನ್ ಮತ್ತು ಸಾಮಗ್ರಿಗಳನ್ನೆಲ್ಲ ಇವಾಗಿಂದ ಸ್ಟಾರ್ಟ್ ಮಾಡೋಣ, ಅದನ್ನೆಲ್ಲ ನಾನು ಮಾಡಿಕೊಡ್ತೀನಿ ಅಂತೇಳಿ ಮೀನಾ ಹೇಳ್ತಾಳೆ. ನಂದು ಎರಡು ಕಾರಿದೆ, ನಾನು ಎಲ್ಲ ಕರ್ಕೊಂಬರೋದು ಕಳಿಸೋದು, ನೆಂಟರನ್ನ ಅಡ್ರೆಸ್ ಹೇಳೋದು ನಾನು ಹೇಳಿ ನಾ ಮಾಡ್ತೀನಿ, ಹುಡುಗರೆಲ್ಲ ಕರೆಸ್ತೀನಿ, ನನಗೆ ಈ ಕೆಲಸಕ್ಕೆ ಎಲ್ಲರೂ ಬರ್ತಾರೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಹಾಗೆ ಇನ್ನೇನು ಕೆಲಸ ಇದೆ, ಮದುವೆ ಹೆಣ್ಣನ್ನು ರೆಡಿ ಮಾಡೋದು, ಅದೇ ಹುಡುಗಿಗೆ ಮಾಡೋ ಮೇಕಪ್, ಅದಕ್ಕೂ ಇಲ್ಲೇ ಜನ ಇದ್ದಾರೆ ಅಂದಾಗ ಶ್ರುತಿ ಹಾಂ ಬ್ರೈಡಲ್ ಮೇಕಪ್ ಅದಕ್ಕೂ ಇಲ್ಲೇ ಜನ ಇದ್ದಾರೆ, ಅವರೇ ಮಾಡ್ತಾರೆ ಅಂದಾಗ ಮನೋಜ ಏ ಹಲೋ ಹಲೋ ಅದನ್ನು ನನ್ನ ಹೆಂಡತಿ ರೋಹಿಣಿ ಹೇಳಬೇಕು ಅಂತ ಅಂದಾಗ ಶ್ರುತಿ ಸರಿ ನಿಮ್ಮ ರೋಹಿಣಿಗೆ ಹೇಳಿ ಅಂತ ಅಂದಾಗ ರೋಹಿಣಿ ಅಂಕಲ್ ನಾನು ಮಾಡಿಕೊಡ್ತೇನೆ ಅದನ್ನು ಅಂತ ಹೇಳ್ತಾಳೆ. ಹಾಗೆ ರವಿ ನೀವು ಕೆಟ್ರಿಂಗ್ ಅವರಿಗೆ ಕೆಲಸ ಕೊಟ್ಟಿದ್ದೀರಾ ಅಂತ ಹೇಳಿ ಸೂರ್ಯ ಹೇಳಿದ. ಆದರೆ ಹುಡುಗಿ ಮನೆಯಿಂದ ಸ್ವೀಟ್ ಕಳಿಸ್ಬೇಕಲ್ಲ, ಸ್ಪೆಷಲ್ ಸ್ವೀಟನ್ನು ನಾನೇ ರೆಡಿ ಮಾಡ್ತೀನಿ ಅಂತ ಹೇಳಿ ಸು ರವಿ ಹೇಳ್ತಾನೆ. ಇಷ್ಟೆಲ್ಲ ಮಾತುಗಳನ್ನು ಕೇಳಿ ಶಾಂತಿ ಸರಿ ಹೋಯಿತು, ಈ ಮದುವೆನ ನಮ್ಮ ಮನೆಯಿಂದನೇ ಫ್ರೀಯಾಗಿ ನಡೆಸ್ಕೊಡೋ ಥರ ಇದೆ ಅಂತ ಹೇಳಿ ಹೇಳ್ತಾಳೆ. ಆವಾಗ ರಂಗನಾಥ ಕೇಶವ ನಮ್ಮ ಮನೆಯವನು ಇದ್ದ ಹಾಗೆ ಅವಳು ಅವನ ಮಗಳು ನಮ್ಮ ಮನೆ ಮಗಳಿದ್ದ ಹಾಗೆ ನಾವೆಲ್ಲ ಮುಂದೆ ನಿಂತು ಅವನ ಮಗಳ ಮದುವೆ ನಡೆಸ್ಕೊಡ್ಬೇಕು ತಾನೇ ಅಂತ ಹೇಳಿ ರಂಗನಾಥ ಹೇಳಿದಾಗ ಸೂರ್ಯ ಅದು ಹಂಗೆ ಹೇಳಪ್ಪ ಅಂತೇಳಿ ಹಾಗೆ ಅಂಕಲ್ ರಿಸೆಪ್ಷನಲ್ಲಿ ಡ್ಯಾನ್ಸ್ ಪ್ರೋಗ್ರಾಮ್ ಇಡೋದೇನಾದರೂ ಇದ್ದರೆ ಹೇಳಿ, ಸಕ್ಕರೆ ಕೈಲೇ ಡ್ಯಾನ್ಸ್ ಮಾಡಿಬಿಡೋಣ ಅಂತ ಮಾಡಿಸ್ಬಿಡೋಣ ಅಂತ ಹೇಳಿದಾಗ ಸಕ್ಕರೆ ಏನಂದೆ ನಾನು ಎಲ್ಲ ಕಡೆ ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳ್ಕೊಂಡಿದ್ದೀನ ಅಂದಾಗ ಶ್ರುತಿ ಅತ್ತೆ ನೀವು ತುಂಬ ಡ್ಯಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದೀರಾ ನಮ್ಮ ಫಂಕ್ಷನಲ್ಲಿ ಅಂದಾಗ ಅದು ನಮ್ಮನೆ ಫಂಕ್ಷನ್ ಕಣೆ ಹಂಗಂತ ಹೇಳಿ ಎಲ್ಲೆಂದರಲ್ಲಿ ಡ್ಯಾನ್ಸ್ ಮಾಡ್ತೀನಿ ಅಂತ ನಾನು ಹೇಳಿದ್ದೀನ ಅಂತ ಹೇಳ್ತಾಳೆ. ಆವಾಗ ಕೇಶವ ಅದೆಲ್ಲ ಏನು ಬೇಡ ತಾಯಿ, ನೀವು ಮದುವೆ ಬಂದರೆ ಸಾಕು ಅಂತ ಹೇಳಿದಾಗ ರಂಗನಾಥ ಬರ್ತಾಳೆ ಬಿಡು ಎಲ್ಲಿ ಹೋಗ್ತಾಳೆ ಅಂತ ಹೇಳ್ತಾನೆ. ಅಂದಹಾಗೆ ಮದುವೆ ಇನ್ನೂ ತುಂಬ ದಿನ ಇಲ್ಲ, ಎಲ್ಲ ಕೆಲಸಗಳನ್ನು ಬೇಗ ಬೇಗ ಶುರು ಮಾಡ್ಕೋಬೇಕು ಅಂದಾಗ ಆ ಹುಡುಗನ ಕಡೆ ಮನೆಯವರು ಏನು ಮಾಡ್ತಾರೆ ಅಂತ ಕೇಳಿದಾಗ ಅವರು ತುಂಬ ಒಳ್ಳೆಯ ಜನ, ಅವ್ರ ಮಾವನೇ ಮುಂದೆ ನಿಂತು ಮದುವೆ ಮಾಡ್ತಿದ್ದಾನೆ, ಅವ್ರ ಮಾವ ತರಕಾರಿ ಅಂಗಡಿ ಇಟ್ಕೊಂಡಿದ್ದಾನೆ ಅಂತ ಹೇಳಿದಾಗ ಶಾಂತಿ ಅದಕ್ಕೂ ಕೊಂಕು ಮಾತಾಡ್ತಾಳೆ. ತರಕಾರಿ ಮಾರೋರ ಸಂಬಂಧನ, ಹಾಗಾದರೆ ಸರಿ ಹೋಯಿತು, ಒಂದು ವಾರಕ್ಕೆ ಬೇಕಾಗಿರೋ ಫುಲ್ ತರಕಾರಿ ಸೀದಾ ಮನೆಗೆ ಬಂದು ಬೀಳುತ್ತೆ ಅಂತ ಹೇಳಿದಾಗ ಕೇಶವ ಅವ್ರ ಮಾವ ತರಕಾರಿ ಮಾರ್ತಾ ಇರೋದಮ್ಮ, ಆದರೆ ಹುಡುಗ ದೊಡ್ಡ ಕಂಪ್ನೀಲಿ ಕೆಲಸ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾನೆ. ರಂಗನಾಥ ಕೇಳಿ ತಿಳ್ಕೊ, ನೀನು ತುಂಬ ಅಮಾಯಕ ಅಂತ ಹೇಳಿ ಹೇಳ್ತಾನೆ. ಇನ್ನು ಈ ಕಡೆ ಮನೋಜ ಸ್ಟೇಷನ್ನಿಗೆ ಬಂದಿರ್ತಾನೆ. ನನ್ನ ಕೇಸ್ ಬಗ್ಗೆ ಏನಾಯಿತು ಅಂದಾಗ ಯಾರು ನೀನು ಅಂದಾಗ ಮನೋಜ ಸರ್ ಅದೇ ಫೈವ್ ಡಿಗ್ರಿ ಅಂತ ಹೇಳಿ ಹೇಳ್ತಾನೆ. ತುಂಬ ತಲೆ ತಿಂತಾ ಇರ್ತಾನೆ ಪೊಲೀಸ್ ಇನ್ಸ್ಪೆಕ್ಟರ್ನ. ನನ್ನ ಕೇಸ್ ಬಗ್ಗೆ ತಿಳ್ಕೊಂಡಿಲ್ಲ, ಆದರೆ ನೀವು ನಾನು ಯಾರು ಹೊಡೆತ ತಿಂದು ಎಲ್ಲ ನೆನ್ಪಿಟ್ಕೊತೀರಲ್ಲ ಸರ್ ಅಂತ ಹೇಳಿ ಹೇಳ್ತಾನೆ. ಹಾಗೆ ಟ್ರಾಫಿಕ್ ಇನ್ಸ್ಪೆಕ್ಟರ್ ಅರುಣ್ ಅಲ್ಲಿಗೆ ಬರ್ತಾರೆ. ಆವಾಗ ಸ್ಟೇಷನ್ಗೆ ಇನ್ಸ್ಪೆಕ್ಟರ್ ಸರ್ ಬರ್ತಾರೆ. ರೀ ಅರುಣ್, ಏನಿದು, ನೀವು ಏನು ಮಾಡಿರೋದು, ಈ ವಿಡಿಯೋ ಎಲ್ಲ ಕಡೆ ವೈರಲ್ ಆಗಿದೆ ಅಂತ ಹೇಳಿ ಅವರು ಫೋನಲ್ಲಿ ಮಾತಾಡ್ತಾ ಬೈಕ್ ಓಡಿಸ್ತಾ ಇರೋ ವಿಡಿಯೋನ ತೋರಿಸ್ತಾರೆ. ಸರ್ ಅದು ಎಮರ್ಜೆನ್ಸಿ ಇತ್ತು ಅಂದಾಗ ಮಾತಾಡಬೇಡಿ ನೀವು, ನನಗೆ ಮೇಲ್ಗಡೆಯಿಂದ ಪ್ರೆಷರ್ ಬರ್ತಾ ಇದೆ, ನಿನ್ನ ಮೂರು ದಿನ ಸಸ್ಪೆಂಡ್ ಮಾಡಬೇಕು ಅಂತ ಹೇಳಿ. ಬೇರೆಯವರು ಪ್ಯಾಸೆಂಜರ್ಸ್ ಎಮರ್ಜೆನ್ಸಿ ಅಂದರೆ ಸುಮ್ಮನೆ ಬಿಡ್ತೀರಾ ನೀವು ಅಂತ ಹೇಳಿದಾಗ ಇಲ್ಲ ಸರ್ ಅಂತ ಹೇಳ್ತಾನೆ ಅರುಣ್. ಸರಿ ಆಯಿತು, ಈಗ ಸಸ್ಪೆಂಡ್ ಮಾಡಿ ಮಾಡೋಕ್ಕೆ ಹೇಳಿದ್ದಾರೆ, ನಿಮ್ಮ ಮನೆಗೆ ಹೋಗಿ ಮೂರು ದಿನ ಅಂತ ಹೇಳಿ ಇನ್ಸ್ಪೆಕ್ಟರ್ ಹೇಳ್ತಾರೆ. ಅರುಣ್ ಅವಾಗ ಕೋಪ ಮಾಡಿಕೊಂಡು ಕೋಪದಿಂದ ಅಲ್ಲಿಂದ ಹೊರಟು ಬರ್ತಾನೆ.
ಇನ್ನು ಪೂಜಾ ಮೀನಾ ರೋಡಲ್ಲಿ ಮೀಟ್ ಆಗ್ತಾರೆ. ಪೂಜಾ ಅವನ್ ಅವಳ ಲವ್ ಸ್ಟೋರಿ ಬಗ್ಗೆ, ಆ ಹುಡುಗನ ಬಗ್ಗೆ ಮೀನಾ ಹತ್ರ ಮಾತಾಡ್ತಾಳೆ. ಮತ್ತು ನೆಕ್ಸ್ಟ್ ಸ್ಟೆಪ್ ಏನು ತೊಗೋಬೇಕು, ಏನು ಮಾಡಬೇಕು ಅಂತ ಹೇಳಿ ಮೀನಾನ ಹತ್ರ ಎಲ್ಲ ಕೇಳ್ತಿರ್ತಾಳೆ. ಅದನ್ನು ಕದ್ದು ಮುಚ್ಚಿ ರೋಹಿಣಿ ನಿಂತ್ಕೊಂಡು ನೋಡ್ತಾಳೆ. ಹಾಗೆ ಕನಕ ಟ್ರಾಫಿಕ್ ಇನ್ಸ್ಪೆಕ್ಟರ್ ಅರುಣ್ ಮನೆಗೆ ಹೋಗಿರ್ತಾಳೆ ಅವ್ರ ತಾಯಿ ಆರೋಗ್ಯ ವಿಚಾರಿಸೋಕ್ಕೆ ಅಂತ ಹೇಳಿ. ಅಲ್ಲಿ ಅವರು ಊಟ ಮಾಡದೇ ಇರೋದನ್ನು ನೋಡಿ ಅಮ್ಮ ಏನಾಯಿತು ಅಂತ ಕೇಳಿದಾಗ ಅವರಮ್ಮ ಅರುಣ್ ಯಾವತ್ತೂ ಬೇಗ ಮನೆಗೆ ಬಂದವನಲ್ಲ, ಇವತ್ತು ಮಧ್ಯಾಹ್ನಕ್ಕೆ ಮನೆಗೆ ಬಂದಿದ್ದಾನೆ, ಹೋಗಿ ರೂಮ್ ಸೇರ್ಕೊಂಡಿದ್ದಾನೆ, ಏನೂ ಹೇಳ್ತಾ ಇಲ್ಲ, ಊಟ ಕೂಡ ಮಾಡಿಲ್ಲ ಅಂತ ಹೇಳಿ ಹೇಳ್ತಾಳೆ. ಆವಾಗ ಅರುಣ್ ಅಲ್ಲಿಗೆ ಬರ್ತಾನೆ. ಅರುಣ್, ನೀವು ಏನು ತಪ್ಪು ತಿಳ್ಕೊಳ್ಳಲ್ಲ ಅಂದರೆ ನಿಮ್ಮ ಪರ್ಸ್ನಲ್ ಮ್ಯಾಟ್ರ್ ಏನಾಯಿತು ಅಂತ ಕೇಳಲಾ ಅಂತ ಹೇಳಿ ಕನಕ ಹೇಳ್ತಾಳೆ. ಇದರಿಂದ ಅವನು ಮುಂದೆ ಎಲ್ಲ ವಿಚಾರನೂ ಹೇಳ್ತಾನೆ. ಸೂರ್ಯ ಅಂತ ಸೂರ್ಯನೇ ಅವ್ರ ಭಾವನೆ ಕನಕ ಭಾವ ಅಂತೇಳಿ ಗೊತ್ತಾಗುತ್ತಾ, ಮುಂದೆ ಏನಾದರೂ ಸಮಸ್ಯೆ ಆಗುತ್ತಾ ಕನಕಗೆ ಇದರಿಂದ ಅಂತ ನೋಡೋಣ. Thanks for watching.